ಕೇಂದ್ರ ಸಚಿವ ಅಮಿತ್ ಶಾ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಅಪಮಾನ ಹೇಳಿಕೆ ಖಂಡಿಸಿ ನಿನ್ನೆ ವಿಜಯಪುರ ಬಂದ್ ಕರೆ ನೀಡಲಾಗಿತ್ತು. ಬಂದ್ ಹಿನ್ನೆಲೆ ಕೆಲ ಅಂಗಡಿಗಳು ಬಂದ್ಗೆ ಸಹಕರಿಸದೆ ಅಂಗಡಿ ತೆಗೆದಿದ್ದರಿಂದ ಪ್ರತಿಭಟನೆಕಾರರು ಅಂಗಡಿಗೆ ಕಲ್ಲು ಎಸೆದು ಅಂಗಡಿ ಮಾಲೀಕರ ಮೇಲೆ ಹಲ್ಲೆ ನಡೆದಿದೆ. ನಗರದ ಸಿದ್ದೇಶ್ವರ ದೇವಸ್ಥಾನದ ಪೇಂಟಿಂಗ್ ಅಂಗಡಿಯ ಮೇಲೆ ಬಂದ್ ಕರೆ ನೀಡಿದ ಮುಖಂಡರಿಂದಲೇ ಹಲ್ಲೆ ನಡೆದಿದೆ. ಕಲ್ಲು ತೂರಿದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಅದೇ ಬಡ್ರ ಬಗ್ಗೆ ಏನಂತ ಈಗ.
ಅವ್ರೇನ್ ಯಾರ ಕಾಲಾಗ ಮಾಡ್ಲಕತ್ತಿದ್ರು? ನಮ್ ಕಾಲಾಗೇನ? ಅವರು ನಮ್ ಕಾಲಾಗೆ ಮಾಡ್ಲಕತ್ತಾರಲ್ಲ. ಹೇಳಿದ್ರ ಕಲಾಸ್ ನೀ ಎಷ್ಟೊತ್ತನ ಐತಿ ನಿನಗೆ ಹೇಳಕತ್ತೇವ್.
ಅಲ್ಲೇ ಇಲ್ಲ, ಅಲ್ಲಿ ಮಾರ್ಕೆಟ್ ನಾವು ಬಂದ್ ಕರೆ ಕೊಟ್ಟಿದ್ದೀವಿ. ಬಂದ್ ಕರೆ ಕೊಟ್ಟಾಗ ಎಲ್ಲ ವರ್ತಕರು ಸಂಪೂರ್ಣವಾಗಿ ನಮಗೆ ಬೆಂಬಲ ಕೊಟ್ಟಿದ್ದರು. ಆದಾಗ್ಯೂ ಕೂಡ ಒಬ್ಬರು ನಮ್ಮ ಕರೆಯನ್ನು ಧಿಕ್ಕರಿಸಿ ಅದೇನು ಮಾಡ್ಕೊಳ್ತೀರಿ ನೋಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ ಎಲ್ಲ ಬಾಗಿಲ ತೆಗೆದಿಟ್ಟಿದ್ರು ಅವರು. ಸ್ವಾಭಾವಿಕವಾಗಿ ನಮ್ಗೆ ಆವೇಶದಿಂದ ಇಲ್ಲಪ್ಪ ಎಲ್ಲ 99% ಬಹುಭಾಗ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ, ನೀವು ಈ ಥರ ಮಾಡೋದ್ರಿಂದ ಅಂಬೇಡ್ಕರ್ ಅವರ ಸಿದ್ಧಾಂತವಾದಿಗಳ ಭಾವನೆಗಳಿಗೆ ಧಕ್ಕೆ ಬರೋ ಥರ ಮಾಡ್ತಾಯಿದ್ದೀರಿ, ನೀವು ದಯವಿಟ್ಟು ಅದನ್ನು ಕ್ಲೋಸ್ ಮಾಡಿ ಬೆಂಬಲ ಸೂಚಿಸಿ ಅಂತೇಳಿ ವಿನಂತಿ ಮಾಡ್ಕೊಂಡ್ವಿ ಅಷ್ಟೆ.
ಅವರು ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ವೈರಲ್ ಮಾಡಿದ್ದಾರೆ ಸರ್ ಅದು ವಿಡಿಯೋ ಈಗ.
ಈಗಾಗಲೇ ಸರ್ ಹೇಳಿದ್ದಾರೆ, ನಾವು ಕೂಡ ಆವೇಶದಲ್ಲಿ ಅದನ್ನು ಬಂದು ಎಲ್ಲರೂ ಮಾಡಿದಾಗ ನೀವು ಯಾಕೆ ತೆಗೆದೆ ಅಂತ ಕೇಳಿದ್ದೇವೆ. ಅವ್ರ ಮನಸ್ಸಿಗೆ ನಮ್ಮ ಇದರಿಂದ ಏನಾದರೂ ಇದು ಆಗಿದೆ, ನಾವು ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।